ಹಾಯ್, ಎಲ್ಲರಿಗೂ ನಮಸ್ತೆ. Welcome back to Jaya Tech YouTube channel. Friends, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ಎಲ್ಲರೂ ಕೂಡ ಕೇಳ್ತಾ ಇದ್ರಿ, "madam, work from home job ಇದ್ದರೆ ಹೇಳಿ" ಅಂತ. ಸೊ ಇವತ್ತೊಂದು ಒಳ್ಳೆಯ Work From Home job ತಂದಿದ್ದೀನಿ. ಸೊ ಇದರಲ್ಲಿ ಫ್ರೆಷರ್ಸ್ ಆಗಿರಿ, ಸ್ಟೂಡೆಂಟ್ಸ್ ಆಗಿರಿ, ಹೌಸ್ ವೈಫ್ ಆಗಿರಿ ಅಥವಾ ಎಕ್ಸ್ಪೀರಿಯನ್ಸ್ಡ್ ಆಗಿರಿ, ರಿಟೈರ್ಡ್ ಪರ್ಸನ್ಸ್ ಆಗಿರಿ, ಎಲ್ಲರೂ ಕೂಡ ಕೆಲಸ ಮಾಡಬಹುದು. ಸೊ ಇಲ್ಲಿ ನಿಮಗೆ ತಿಂಗಳಿಗೆ 50ರಿಂದ 60 ಸಾವಿರವರೆಗೂ ಸಂಬಳ ಸಿಗುತ್ತೆ. ಸೊ ಯಾರೆಲ್ಲ ಕನ್ನಡದಲ್ಲಿ ಭಾಷೆಯಲ್ಲಿ ಕೆಲಸ ಮಾಡಬೇಕಂತಿದ್ದೀರಾ, ಅವರು ಕೂಡ ಮಾಡ್ಬೋದು. ಬೇರೆ ಭಾಷೆಯಲ್ಲಿ ಮಾಡ್ತೀನಿ ಅನ್ನೋರು ಕೂಡ ಮಾಡಬಹುದು. ಸೊ ಹೇಗೆ ಕೆಲಸ ಮಾಡಬೇಕು, ಏನು ಕೆಲಸ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ಕೊಡ್ತೀನಿ. ಹಾಗೆ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಹೋಗಿ ಅಪ್ಲೈ ಮಾಡಿ. ಹಾಗೆ ವಿಡಿಯೋನ ಫ್ರಮ್ ಬಿಗಿನಿಂಗಿಂದ ಎಂಡ್ವರೆಗೂ ನೋಡಿ. ಆ ನಂತರ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಅಪ್ಲೈ ಮಾಡಿ. ಸೊ ಅದಕ್ಕಿಂತ ಮುಂಚೆ ಯಾರಿನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರಿಗೂ ಕೂಡ ಇಲ್ಲಿ ₹1 ಕೂಡ ಕೊಡೋ ಹಾಗಿಲ್ಲ, ಫುಲ್ಲಿ ಫ್ರೀ ಆಗಿರುತ್ತೆ. ಸೊ ಬನ್ನಿ, ಯಾವ ರೀತಿ ಅಂತ ನೋಡೋಣ.
ಸೊ ಫ್ರೆಂಡ್ಸ್, ಇದೊಂದು ಸಿಗ್ಮಾ ಕಂಪನಿ ಆಗಿರುತ್ತೆ. ಸೊ ಇಲ್ಲಿ ಬಂದು ನಿಮಗೆ data annotation, translation, multiple locations ಆಗಿರ್ಬೋದು. So fully remote job work ಇರುತ್ತೆ. ಸೊ ಇದು ಫುಲ್ ಕನ್ನಡದಲ್ಲಿರುವಂಥ job, Kannada speakers remote job ಆಗಿರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಸೊ ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಸೊ ಇದೊಂದು ಸಿಗ್ಮಾ ಕಂಪನಿ ಆಗಿರುತ್ತೆ. ಬೇಕಿದ್ರೆ ನೀವು ಹೋಗಿ ಗೂಗಲಲ್ಲಿ ಟೈಪ್ ಮಾಡಿ, ಸಿಗ್ಮಾ ಅಂತ ಟೈಪ್ ಮಾಡಿದ್ರೆ ಗೊತ್ತಾಗುತ್ತೆ. ಇದೊಂದು ಎಐ ಕಂಪನಿ ಆಗಿರುತ್ತೆ. ಯಾವುದೇ ರೀತಿಯಾಗಿ ಫೇಕ್ ಇಲ್ಲ, 100% ಜೆನ್ಯೂನ್ ಆಗಿದೆ. ಎಲ್ಲರೂ ಕೂಡ ಅಪ್ಲೈ ಮಾಡಬಹುದು. ಸೊ ಸಿಗ್ಮಾ, ಮೊದಲಿಗೆ ಸಿಗ್ಮಾ ಎಐ ಅಂದರೆ ಏನು ಅಂತ ತಿಳ್ಕೊಳ್ಳೋಣ, ಓಕೆನಾ? Sigma is a world leading technology company in data collection and annotation for the development of artificial intelligence systems with offices in Spain, the United States and the United Kingdom, ಓಕೆನಾ? ಸೊ ಇದು ನಮ್ಮ ಸ್ಟೇಟಲ್ಲಿ ಮಾತ್ರ ಅಲ್ಲ, ಬೇರೆ ದೇಶದಲ್ಲೂ, ಯುನೈಟೆಡ್ ಸ್ಟೇಟ್ಸಲ್ಲೂ ಇದೆ, ಯುನೈಟೆಡ್ ಕಿಂಗ್ಡಮ್ದಲ್ಲೂ ಇದೆ, ಸ್ಪೇನ್ನಲ್ಲೂ ಇದೆ. ಸೊ ನೀವು ನೋಡಬಹುದು, ಓಕೆನಾ? ಸೊ ಇದು ಬಂದು Kannada speakers are needed for voice recording project. So ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ನೀವು ಫಾರ್ ಎಕ್ಸಾಂಪಲ್ ಯೂಟ್ಯೂಬ್ ಆಗಿರಬಹುದು ಅಥವಾ ಇನ್ಸ್ಟಾಗ್ರಾಮ್ ಆಗಿರಬಹುದು ಅಥವಾ ಫೇಸ್ಬುಕ್ ಆಗಿರ್ಬೋದು. ಸೊ ಇಲ್ಲೆಲ್ಲ ನೀವು ಕೆಲಸ ಮಾಡೋದಿದ್ರೆ, ಸೊ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಅಂದರೆ ನಿಮ್ಗೆ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದೆ ಅಂತಲೇ ಅರ್ಥ, ಓಕೆನಾ? ಸೊ ಯಾಕಪ್ಪ ಅಂದರೆ ನಾವು ಯೂಟ್ಯೂಬಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳಿದ್ರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ಕೆಲಸ ಮಾಡ್ತಿದ್ದೀವಿ ಅಂದರೆ ಕಾಮನ್ ಆಗಿ ನಮಗೆ ರೆಕಾರ್ಡಿಂಗ್ ಕೆಲಸ ಗೊತ್ತೇ ಇರುತ್ತೆ, ಓಕೆನಾ? ಸೊ ನೀವು ಆ ರೀತಿ ರೆಕಾರ್ಡಿಂಗ್ ಮಾಡುವಂಥ ಕೆಲಸ ಇರುತ್ತೆ. ಸೊ ಗೊತ್ತಿಲ್ಲ ಅಂದರೆ ನಾನು ತಿಳಿಸ್ಕೊಡ್ತೀನಿ, don't worry, ಓಕೆನಾ? ಸೊ ಪೂರ್ತಿಯಾಗಿ ವಿಡಿಯೋ ನೋಡಿ. This project will have a short duration. So ಇದೊಂದು ಕಮ್ಮಿ ಡ್ಯೂರೇಷನ್ ಆಗಿರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಬೇಗ ಬೇಗ ಅಪ್ಲೈ ಮಾಡಬೇಕಾಗುತ್ತೆ, ಓಕೆನಾ? This is a flexible task that is to be completed through an online application available 20/7.
ಅಂದರೆ ಇದು 24 ಗಂಟೆನೂ ಅವೈಲೇಬಲ್ ಇರುತ್ತೆ, ಆನ್ಲೈನ್ ಅಪ್ಲಿಕೇಶನ್ನೇ ಇರುತ್ತೆ. ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅಪ್ಲೈ ಮಾಡ್ಬೋದು, ಓಕೆನಾ? ಸೊ ಇದರ ಒಂದು ರಿಕ್ವೈರ್ಮೆಂಟ್ಸ್ ಏನಿದೆ ಇವರ ಕಂಪನಿದು? ಸೊ ನಿಮಗೆ ಮೊದಲಿಗೆ native level of speaking and listening in Kannada, ಅಂದರೆ kannada ಚೆನ್ನಾಗಿ ಬರ್ತಾ ಇರಬೇಕು ಸ್ಪೀಕಿಂಗ್ ಅಂದರೆ ಮಾತನಾಡಲಿಕ್ಕೆ, ಓಕೆನಾ? ಸೊ ಯಾವುದೇ ರೀತಿಯಾಗಿ ಇಲ್ಲಿ ನಮಗೆ kannada ಬರಲ್ಲ, ಇಂಗ್ಲೀಷ್ ಮಾತ್ರ ಬರುತ್ತೆ ಅನ್ನೋರು ಅಪ್ಲೈ ಮಾಡಬೇಡಿ, ಓಕೆನಾ? ಸೊ ಮಸ್ಟ್ ಆ್ಯಂಡ್ should ಇದಕ್ಕೆ kannada ಚೆನ್ನಾಗಿ ಬರ್ತಾನೆ ಇರಬೇಕು. ಅದಾದಮೇಲೆ intermediate level of English or Spanish, ಅಂದರೆ ಸ್ವಲ್ಪನಾದರೂ ಇಂಗ್ಲೀಷ್ ಲೆವೆಲ್, ಸೊ ನಾವೀಗ ಯಾವ ರೀತಿ ಓದ್ತೀವಿ, ಸ್ವಲ್ಪ ಏನಾದರೂ ನಾಲೆಜ್ ತಿಳ್ಕೊಳ್ಬೇಕಂದ್ರೆ ಸ್ವಲ್ಪ ಇಂಗ್ಲೀಷ್ ಬಗ್ಗೆ ಇಂಟರ್ಮೀಡಿಯೇಟ್ ಲೆವೆಲ್, ಅಂದರೆ ಜಾಸ್ತಿ ನಿಮಗೆ ಹೈಯರ್ ಲೆವೆಲ್ ಏನು ಕೇಳಿಲ್ಲ ಅವರು, ಮಧ್ಯಮದಲ್ಲಿ ನಿಮ್ಗೆ ಇಂಗ್ಲೀಷ್ ಗೊತ್ತಿದ್ದರೆ ಸಾಕು ಅಂತ ಹೇಳಿದಾರೆ, ಓಕೆನಾ? Computer skills at user level, so computer basic knowledge ಗೊತ್ತಿದ್ರೂ ಸಾಕು. It is necessary to have the Android operating system mobile to carry out this project. ಇದಕ್ಕೆ ಮಸ್ಟ್ ಆ್ಯಂಡ್ should mobile ಬೇಕು ಅಂತ ಹೇಳಿದಾರೆ, ಓಕೆನಾ? ಸೊ ಫಾರ್ ಎಕ್ಸಾಂಪಲ್ ಈಗ ಎಲ್ಲರ ಹತ್ರ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದೇ ಇರುತ್ತೆ, ಓಕೆನಾ? The following will be valued: experience in writing or data annotation, attention to detail, okay? So ಇನ್ನು Sigma AI does not hiring through third parties, ಅಂದರೆ ಥರ್ಡ್ ಪಾರ್ಟಿ ಯಾರಾದರೂ ನಿಮಗೆ ರೆಫರ್ ಮಾಡಿದ್ರೆ, ಏನಾದರೂ ಮಾಡಿದ್ರೆ ಸೊ ನಂಬಬೇಡಿ, ಇಲ್ಲಿ ಯಾರಿಗೂ ಕೂಡ ₹1 ಇವ್ರು ಇಸ್ಕೋತಾ ಇಲ್ಲ ಅಂತ ಹೇಳ್ತಿದ್ದಾರೆ. ನೋಟ್ ಏನಪ್ಪ ಅಂತ ಹೇಳಿದ್ರೆ, the company may employ or rely on artificial intelligence systems in its selection processes. Such processing is carried out in an ethical, transparent and legally compliant manner. The purpose of the processing is to evaluate the profiles submitted in the course of the selection process. For instance, the transcribed content provided by the candidate, ಓಕೆನಾ? ಸೊ ಇಲ್ಲಿ ನೋಡಬಹುದು ನೀವು, ಅವ್ರು ಹೇಳ್ತಿರುವ ಹಾಗೆ ಲೀಗಲಿ ಇದು ಕಂಪ್ಲೀಟ್ ಇರುವಂಥದ್ದು ಕಂಪನಿ, ಓಕೆನಾ? ಯಾವುದೇ ರೀತಿಯಾಗಿ ಫೇಕ್ ಇಲ್ಲ ಅಂತ ಹೇಳ್ತಿರುವಂಥದ್ದು. The legal basis for processing your data is the pre contractual relationship between the parties and or the provision of requested services, ಓಕೆನಾ? ಸೊ ಯಾವುದೇ ರೀತಿಯಾಗಿ ಇಲ್ಲಿ ಫೇಕ್ ಇಲ್ಲ, ಚೆನ್ನಾಗಿದೆ ಕಂಪನಿ ಅಂತ ಹೇಳ್ತಿರುವಂಥದ್ದು. ಡಿಪಾರ್ಟ್ಮೆಂಟ್ ಬಂದ್ಬಿಟ್ಟು ನಿಮ್ಮದು ಅನೋಟೇಷನ್ ಆ್ಯಂಡ್ ಟ್ರಾನ್ಸ್ಲೇಟೇಷನ್. ಲೊಕೇಶನ್ ಬಂದ್ಬಿಟ್ಟು ಮಲ್ಟಿ ಲೊಕೇಶನ್, ಎಲ್ಲಿಂದ ಬೇಕಾದರೂ ಅಪ್ಲೈ ಮಾಡಬಹುದು. ಇದೊಂದು ರಿಮೋಟ್ ಸ್ಟೇಟಸ್, ಅಂದರೆ ಫುಲ್ಲಿ ರಿಮೋಟ್, ಮನೆಯಿಂದಲೇ ಮಾಡುವಂಥ ಕೆಲಸ ಆಗಿರುತ್ತೆ. ಎಂಪ್ಲಾಯ್ಮೆಂಟ್ ಟೈಪ್ ಬಂದ್ಬಿಟ್ಟು ಇದು ಟೆಂಪ್ರವರಿ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಫುಲ್ ಆಗಿ ಇರಲ್ಲ. ಸೊ ಫಾರ್ ಎಕ್ಸಾಂಪಲ್ ಈಗ ನೀವೇನಾದರೂ ಬೇರೆ ಕಡೆ ಕೆಲಸ ಮಾಡ್ತಾ ಇದ್ದರೆ ಪಾರ್ಟ್ ಟೈಮ್ ಆಗಿ ಇದನ್ನು ಇಟ್ಕೋಬೋದು, ಓಕೆನಾ? ಸೊ ಇದು ಪ್ರಾಜೆಕ್ಟ್ ವೈಸ್ ಇರುತ್ತೆ, ಯಾವಾಗ ಪ್ರಾಜೆಕ್ಟ್ ಮುಗೀತದೆ ಆವಾಗ ಇದು ಎಂಡ್ ಆಗುತ್ತೆ, ಓಕೆನಾ?
ಸಿಗ್ಮಾ ಎಥಿಕ್ಸ್ ಅಂದರೆ ಇವರ ಕಂಪನಿ ಎಥಿಕ್ಸ್ ಏನಪ್ಪ ಅಂದರೆ, Sigma follows a strong code of ethics upon which the company's cultural is built. The principles drawn from this code guide all our professionals to perform quality work with integrity and accountability. ಓಕೆನಾ? At Sigma, compliance with the law, maintaining a professional and independent stance, responsible decision making, teamwork, continuous improvement, and fluid communication with our clients are the pillars that allows us to be a world references in the quality of the work we perform. ಅಂದರೆ ಪ್ರೊಫೆಷ್ನಲ್ ಆಗಿ ನೀವು ಚೆನ್ನಾಗಿ ಇರಬೇಕಾಗತ್ತೆ, ಮೇಂಟೈನಿಂಗ್ ಮಾಡಬೇಕಾಗತ್ತೆ, ಮತ್ತು ಮಾರ್ಕೆಟಿಂಗ್ ಆಗಿರ್ಬೋದು, ಮೇಕಿಂಗ್ ಅಂದರೆ ಈಗ ಟೀಮ್ ವರ್ಕ್ ಜೊತೆ ನೀವು ಚೆನ್ನಾಗಿ ಇರಬೇಕಾಗತ್ತೆ, ಮಾತಾಡಬೇಕಾಗತ್ತೆ, ಒಳ್ಳೆಯ ವರ್ಕನ್ನು ಮಾಡಬೇಕಾಗತ್ತೆ ಇಲ್ಲಿ, ಓಕೆನಾ? At Sigma we ensure that everyone is treated fairly and equitability. ಅಂದರೆ ಎಲ್ಲರನ್ನೂ ಕೂಡ ಇವರು ಒಂದೇ ಸಮಾನ ನೋಡ್ತೀವಿ ಅಂತ ಹೇಳ್ತಿದ್ದಾರೆ, ಭೇದ ಭಾವ ಮಾಡಲ್ಲ ಎಂಪ್ಲಾಯೀಸಲ್ಲಿ ಅಂತ ಹೇಳ್ತಿರುವಂಥದ್ದು. We value professionalism, promote diversity and never allow any form of discrimination or any behavior that is not in line with the company's values and ethics. ಕಂಪನಿಯ ಎಥಿಕ್ಸು ಮತ್ತು ವ್ಯಾಲ್ಯೂಸ್ನ ಬಿಟ್ಟು ನೀವು ಬೇರೆ ಮಾಡೋ ಹಾಗಿಲ್ಲ, ಮಾತಾಡೋ ಹಾಗಿಲ್ಲ. We promote dialogue and honest and respectful constructive criticism that drives us to constantly improve and value the work of others. ಓಕೆನಾ? Our code of ethics help us to fulfill our commitments to our clients, to generate an environment of trust and to maintain long term relationships. ಓಕೆನಾ? ಸೊ ಅವರ ಹೇಳ್ತಿರುವ ಹಾಗೆ ಒಳ್ಳೆಯ ರಿಲೇಷನ್ಶಿಪ್ ಇಲ್ಲಿ ಇಟ್ಕೊಂಡ್ರೆ ನೀವು ಒಳ್ಳೆಯ ನಿಮ್ಮ ಫ್ಯೂಚರ್ ಇದೆ ಅಂತ ಹೇಳ್ತಿದ್ದಾರೆ. About Sigma Group, help shape the future is ethical AI, learn more about. So ನಿಮ್ಗೇನಾದರೂ ಇನ್ನೂ ಬೇಕಾ ಇನ್ಫಾರ್ಮೇಷನ್ ಅಂದರೆ ಈ ಸಿಗ್ಮಾ AI ಅಂತ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ನೋಡಬಹುದು. ಸೊ ಇವಾಗ ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೀನಿ. ಸೊ ನೋಡಬಹುದು, ಇಲ್ಲಿ ಹಂಗೆ ಸ್ಕ್ರೋಲ್ ಮಾಡ್ತಾ ಕೆಳಗಡೆ ಬಂದರೆ annotation and translation multiple locations, fully remote job ಆಗಿರುತ್ತೆ. ಸೊ kannada ಸ್ಪೀಕರ್ಸ್ ರಿಮೋಟ್, ಓಕೆನಾ? ಮೊದಲ ಒಂದು ಪ್ರಶ್ನೆ ಬಂದ್ಬಿಟ್ಟು, do you have any Android phone you could use for the recordings ಅಂತ ಕೇಳ್ತಿದ್ದಾರೆ. ಸೊ ಎಸ್ ಅಂತ ಹೇಳಿ. ಫಾರ್ ಎಕ್ಸಾಂಪಲ್, ಎಲ್ಲರ ಮೊಬೈಲಲ್ಲೂ ರೆಕಾರ್ಡಿಂಗ್ ಇದ್ದೇ ಇರುತ್ತೆ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಅದು ಯಾವ ಥರ ಅಂತ. What is your country of residence? So ಯಾವುದು ಅಂತ ಹಾಕಬೇಕಾಗುತ್ತೆ, ಓಕೆನಾ? ಸೊ ನಿಮ್ಮ ಕಂಟ್ರಿ, ಸೊ ಇಂಡಿಯಾ.
Okay, so next locations ಯಾವುದು, ನಿಮ್ಮ ಲೊಕೇಶನ್ ಯಾವುದು? United States India, Rohtak Haryana India. ಇಲ್ಲಿ ಕೊಟ್ಟಿರುವಂಥವ್ರು ಎಲ್ಲರೂ ಕೂಡ ಅಪ್ಲೈ ಮಾಡ್ಬೋದು. Ranchi Jharkhand India, Rajasthan India, Khandesh region Maharashtra state of India, United Kingdom, Bundelkhand region of Central India, Bihar, Jharkhand and West Bengal states of Eastern India, Chota Nagpur Maharashtra India, Gujarat India, Kangra Himachal Pradesh India, Karnataka India. ಓಕೆನಾ? ಸೊ ಇವಾಗ ನಮ್ಮದು ಬಂದ್ಬಿಟ್ಟು ಕರ್ನಾಟಕ ಇಂಡಿಯಾ ಬರುವಂಥದ್ದು. ಸೊ ಇದನ್ನು ನೀವು ಸೆಲೆಕ್ಟ್ ಮಾಡಿ. ಸೊ ಅದಾದಮೇಲೆ ಪರ್ಸ್ನಲ್ ಇನ್ಫಾರ್ಮೇಷನ್ ಬರುವಂಥದ್ದು. ಓಕೆನಾ? ಸೊ ಮೊದಲಿಗೆ ನಿಮ್ಮ ಫಸ್ಟ್ ನೇಮ್ ಹಾಕಬೇಕಾಗತ್ತೆ. ಸೊ ನಿಮ್ಮ ಫಸ್ಟ್ ನೇಮ್ ಹಾಕಿ, ಅದಾದಮೇಲೆ ಲಾಸ್ಟ್ ನೇಮ್. ಓಕೆ, ಸೊ ಅದಾದಮೇಲೆ ನಿಮ್ಮ ಇಮೇಲ್ ID ಹಾಕಿ, ಇಮೇಲ್ ID active ಆಗಿರೋದಂಥದ್ದು ಹಾಕಿ, ಮತ್ತು ಮೊಬೈಲ್ ನಂಬರು ಅಷ್ಟೇ, ಇದು ಕೂಡ ಆ್ಯಕ್ಟಿವ್ ಆಗಿರುವಂಥದ್ದು ಹಾಕಿ. ಸೊ ಅವರು ನಿಮಗೆ ಇಮೇಲ್ ಥ್ರೂ ಅಥವಾ ಮೊಬೈಲ್ ಥ್ರೂ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ನೀವೇನು ಮಾಡಿ, ಇವೆರಡು ಆ್ಯಕ್ಟಿವ್ ಆಗಿರುವಂಥ ನಂಬರನ್ನು ಕೊಡಿ. ಓಕೆನಾ? ಅಪ್ಲೋಡ್ your resume ಅಂತ ಕೇಳಿದ್ದಾರೆ. ಸೊ ಕ್ಲಿಕ್ ಟು ಅಪ್ಲೋಡ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಅಪ್ಲೋಡ್ ಮಾಡಿ. ಓಕೆ, ಸೊ ಅದಾದಮೇಲೆ ಅಡಿಷ್ನಲ್ ಫೈಲ್ಸ್ ಏನಾದರೂ ಇದ್ದರೆ, ನಿಮ್ಮದು ಬೇರೆ ಬೇಸಿಕ್ ಕಂಪ್ಯೂಟರ್ ನಾಲೆಡ್ಜು ಅಥವಾ ಇನ್ಯಾವುದೋ ನಿಮ್ಮದು ಅಡಿಷ್ನಲ್ ಸ್ಕಿಲ್ಸ್ ಏನಾದರೂ ಇದ್ದರೆ ಅದರದ್ದು ಸರ್ಟಿಫಿಕೇಟ್ ಇದ್ದರೆ ಅಪ್ಲೋಡ್ ಮಾಡ್ಬೋದು. ಓಕೆನಾ? ಇನ್ನು ಕವರ್ ಲೆಟ್ರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ, ಸೊ ಅಬೌಟ್ this company ಅಂತ ಹೇಳಿಬಿಟ್ಟು ಏನಾದರೂ ನಿಮ್ಗೆ ರೀಸನ್ಸ್ ಬೇಕು, ಈ ಕಂಪನಿ ಬಗ್ಗೆ ತಿಳ್ಕೊಬೇಕು ಅಂತ ಇದ್ದರೆ ಇಲ್ಲಿ ಹಾಕ್ಬೋದು. About the company I will, so ಏನನ್ನ ಹಾಕಿ ನಿಮ್ಗೆ ಏನಾದ್ರು ತಿಳ್ಕೊಬೇಕು ಅನ್ಸಿದ್ರೆ, I will some information about this job is genuine, yes or no, tell me. ಓಕೆನಾ? ಸೊ ಕವರ್ ಲೆಟರ್ ಈ ರೀತಿ ಏನಾದರೂ ಇದ್ದರೆ ಹಾಕಿ, ಇಲ್ಲ ನಮ್ಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇದು ಬೇಡ ಅಂತ ಹೇಳಿದ್ರೆ ನೀವು ಇದನ್ನು ಕಟ್ ಮಾಡಿ. ರಿಕ್ವೆಸ್ಟ್ ಏನಾನ ಇದ್ದರೆ, please select me this job as a candidate, I will fulfill your requirement.
ಓಕೆ, ಸೊ ಈ ರೀತಿ ಏನಾದರೂ ಕವರ್ ಲೆಟ್ರಲ್ಲಿ ಬರೀರಿ ನಿಮ್ಗೆ ಇಷ್ಟ ಬಂದಿದ್ದು, ಓಕೆನಾ? ಸೊ ಅದಾದಮೇಲೆ by submitting this application I agree that I have read the privacy policy and confirm that Sigma Group store my personal details to be able to process my job application ಅಂತ ಇದೆ. ಸೊ ಎಸ್ ಅಂತ ಕೊಡಿ. ಸೊ ಅದಾದಮೇಲೆ yes, Sigma Group can contact me directly about specific future job opportunities ಅಂತ ಇದೆ. ಸೊ ಇದ್ರ ಮೇಲೆ ಎಸ್ ಕೊಟ್ಟು ಸಬ್ಮಿಟ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಅಪ್ಲಿಕೇಶನ್ ಇಲ್ಲಿ ಸಬ್ಮಿಟ್ ಆಗುತ್ತೆ, ಓಕೆನಾ? ಸೊ ಈ ರೀತಿ ಅಪ್ಲಿಕೇಶನ್ ಹಾಕುವಂಥದ್ದು. ಸೊ ಅವರು ನಿಮಗೆ ಇಮೇಲ್ ಥ್ರೂ ಅಥವಾ ಮೊಬೈಲ್ ಥ್ರೂ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ವಿತಿನ್ 15 ಡೇಸ್ ಅಥವಾ 1 ವೀಕ್ ಅಥವಾ 1 ಮಂತು ಆಗ್ಬೋದು. ಸೊ ಯಾಕಂದರೆ ಕಾಂಪಿಟೇಷನ್ ಜಾಸ್ತಿ ಇರೋದ್ರಿಂದ ಯಾರು ಬೇಗ ಬೇಗ ಅಪ್ಲೈ ಮಾಡಿರ್ತೀರಲ್ವ, ಫಸ್ಟ್ ಏನು ಶಾರ್ಟ್ ಲಿಸ್ಟ್ ಮಾಡ್ಕೋತಾರೆ ಅವರು, ಇಷ್ಟು ಜನ ಅಂತ ಹೇಳಿಬಿಟ್ಟು ಅಷ್ಟು ಜನನ ಫಸ್ಟ್ ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಅದಾದಮೇಲೆ ಸೆಕೆಂಡ್ ಲಿಸ್ಟಲ್ಲಿ ಯಾರು ಬರ್ತಾರೆ ಆ ಥರ ಎಲ್ಲ ಅವರು ಕಾಂಟ್ಯಾಕ್ಟ್ ಮಾಡ್ತಾರೆ. ಸೊ ಹಾಗಾಗಿ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಸೊ ಇಲ್ಲಿ ಅವರು ಯಾವುದೇ ರೀತಿಯಾಗಿ ಕ್ವಾಲಿಫಿಕೇಷನನ್ನು ಕೇಳಿಲ್ಲ, ಓಕೆನಾ? ಸೊ ನಿಮಗೆ ಕ್ವಾಲಿಫಿಕೇಷನ್ ಯಾವುದೂ ಆಗಿಲ್ಲ, ನಮ್ಗೆ ಇಂಗ್ಲೀಷ್ ಬರುತ್ತೆ, kannada ಬರುತ್ತೆ ಅನ್ನೋರು ಕೂಡ ಅಪ್ಲೈ ಮಾಡಿ, ತೊಂದರೆ ಇಲ್ಲ, ಓಕೆನಾ? ಸೊ ಅವ್ರ ಇಷ್ಟ, ಅದು ಹೇಗೆ ಬೇಕೋ ಹಾಗೆ ಇದು ಮಾಡ್ತಾರೆ. ನಮಗೇನಪ್ಪ ಜಸ್ಟ್ ಫ್ರೀ ಇರುತ್ತೆ, ಅಪ್ಲೈ ಮಾಡಿ ಸಾಕು, ಓಕೆನಾ? ಸೊ ಈಗ ಎಲ್ಲರಿಗೂ ಕೂಡ ಒಂದು ಪ್ರಶ್ನೆ ಕಾಡುವಂಥದ್ದು, ಮೇಡಮ್ ನೀವು ರಿಮೋಟ್ ಜಾಬ್ ಅಂದ್ರಿ ಪರವಾಗಿಲ್ಲ, ಆಮೇಲೆ ಇಷ್ಟು ಸ್ಯಾಲ್ರಿ ಕೊಡ್ತಾರೆ ಪರವಾಗಿಲ್ಲ, ಅದೆಲ್ಲ ಹೇಳಿದ್ರಿ, ಇನ್ನು ಕೆಲಸ ಹೇಳಿದ್ರಿ ರೆಕಾರ್ಡಿಂಗ್ ಅಂತ ನಮ್ಗೆ ಗೊತ್ತೇ ಇಲ್ಲ, ನಾವು ಬೇಸಿಕ್ಕು ಅಂದರೆ ನಾವು ಇವಾಗ ಫ್ರೆಷರ್ ಇದ್ದೀವಿ, ಯಾವುದೇ ರೀತಿಯಾಗಿ ನಮ್ಗೆ ಬರೋಲ್ಲ ಅಂತ ಕೇಳ್ತಿರ್ತೀರಲ್ವ. ಸೊ ಅವ್ರಿಗೆ ಟ್ರೈನಿಂಗ್ ಕೊಡ್ತಾರೆ, don't worry. ಆದರೆ ಎಕ್ಸಾಂಪಲ್ ಆಗಿ ಯಾವ ರೀತಿ ಇರುತ್ತೆ ಅಂತ ನಾನು ತೋರಿಸ್ತೀನಿ, ಓಕೆನಾ? ಸೊ ರೆಕಾರ್ಡಿಂಗ್ ಆಪ್ಷನಲ್ಲಿ ಹೋಗುವಂಥದ್ದು. ಸೊ ಈ ರೀತಿ ರೆಕಾರ್ಡಿಂಗ್, ಸೊ ನಿಮ್ಮ ಮೊಬೈಲಲ್ಲಿ ಎಲ್ಲರದು ರೆಕಾರ್ಡಿಂಗ್ ಆಪ್ಷನ್ ಇರುತ್ತೆ. ಸೊ ಈ ರೀತಿ ರೆಕಾರ್ಡಿಂಗ್ ಆಪ್ಷನ್ ಇರುತ್ತೆ. ಸೊ ಫ್ರೆಂಡ್ಸ್, ಅವರು ನಿಮಗೆ ಒಂದಿಷ್ಟು ಸ್ಕ್ರಿಪ್ಟ್ಗಳನ್ನು ಕಳಿಸ್ತಾರೆ. ಸೊ ಆ ಸ್ಕ್ರಿಪ್ಟ್ಗಳನ್ನು ನೀವು ರೆಕಾರ್ಡ್ ಮಾಡಿ ಕಳಿಸುವಂಥದ್ದು ಇರುತ್ತೆ. ಸೊ ಅದೇ ಥರ ರೆಕಾರ್ಡಿಂಗ್ ಆಪ್ಷನ್ ನೀವು ಓಪನ್ ಮಾಡಿ ಇಲ್ಲಿ ಈ ಥರ ಓದ್ಕೋತಾ ಹೋಗಬೇಕು. ಅನ್ನ ಭಾಗ್ಯ ಆಹಾರ ಧಾನ್ಯ ಸಾಗಾಟ ಬಂದ್, ಸಾಕಾಣಿಕೆ ವೆಚ್ಚ 250 ರೂಪಾಯಿ ಕೋಟಿ ರೂಪಾಯಿ ಬಾಕಿ ಕೊಡದ ಸರ್ಕಾರ. ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳಲ್ಲಿ ಒಂದಾದ ಮತ್ತು ಮಹತ್ವದ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಮುಂದಿನ ತಿಂಗಳಿನಿಂದ ಬಡವರಿಗೆ ಸಿಗುವುದು ಅನುಮಾನವಾಗಿದೆ. ಅನ್ನಭಾಗ್ಯ ಆಹಾರ ಧಾನ್ಯ ಸಾಗಾಟ ಮಾಡುವ ಲಾರಿಗಳಿಗೆ ಪಾವತಿ ಮಾಡಬೇಕಿದ್ದ 250 ಕೋಟಿ ರೂಪಾಯಿ ಸರ್ಕಾರ ಬಾಕಿ ಇರಿಸಿಕೊಂಡ ಕಾರಣ ಇದೀಗ ಅಕ್ಕಿ ಸಾಗಾಟ ಬಂದ್ ಆಗಿದೆ. ಸೊ ಈ ರೀತಿ ಸ್ಕ್ರಿಪ್ಟ್ಗಳನ್ನು ಕಳಿಸ್ತಾರೆ. ಸೊ ಅದನ್ನು ನೀವು ರೆಕಾರ್ಡ್ ಮಾಡಿ ಕಳಿಸುವಂಥ ಕೆಲಸ ನಿಮ್ಮದಾಗಿರುತ್ತೆ, ಓಕೆನಾ? ಸೊ ಇದರಲ್ಲೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ.